ಮಾಡಬೇಕಂತೇಳಿ ಮನವಿ ಮಾಡೋ ಸಲುವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಪ್ರಾರಂಭಕ್ಕೆ ತಮಗೆಲ್ಲರಿಗೂ ಕೂಡ ನಮ್ಮ ಸಾರಿಗೆ ನಿಗಮಗಳ ಜಂಟಿ ಕ್ರಿಯಾ ಸಮಿತಿಯಿಂದ ಹೃತ್ಪೂರ್ವಕವಾಗಿ.
ರಾಜ್ಯಾದ್ಯಂತ ಅನಿರ್ದಿಷ್ಟ ಮುಷ್ಕರಕ್ಕೆ ಮೂವತ್ತೊಂದರಿಂದ ಕರೆ ಕೊಟ್ಟಿದ್ದೀವಿ. ಅದರ ಭಾಗವಾಗಿ ಇವತ್ತು ಈ ಒಂದು ಸುದ್ದಿಗೋಷ್ಠಿಯನ್ನು ಏರ್ಪಡಿಸಿದ್ದೀವಿ. ಹಲವಾರು ಸ ಹಲವಾರು ದಿನಗಳಲ್ಲಿ ಹಲವಾರು ವಿಧದ ಚಳುವಳಿಗಳನ್ನು ಮಾಡಿದ್ದಾಗ್ಯೂ ಸರ್ಕಾರವಾಗಲಿ ಆಡಳಿತ ವರ್ಗ ಆಗಲಿ ನಮ್ಮ ಬೇಡಿಕೆಗಳ ಬಗ್ಗೆ ಯಾವುದೇ ಇತ್ಯರ್ಥಕ್ಕೆ ಬಾರದೇ ಇರುವ ಕಾರಣ ಅನಿವಾರ್ಯವಾಗಿ ಈ ಮುಷ್ಕರಕ್ಕೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನು ನಾವು ಇಪ್ಪತ್ತ್ಮೂರು ನವೆಂಬರ್ನಲ್ಲೇ ಮೂವತ್ತೆರಡು ಬೇಡಿಕೆಗಳ ಚಾರ್ಟ್ ಆಫ್ ಡಿಮ್ಯಾಂಡನ್ನು ಕೊಟ್ಟಿದ್ದು ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿಗೆ ಬರಬೇಕಾದ ವೇತನ ಪುನರ್ವಿಮರ್ಶೆ ಆಗಿಲ್ಲ. ಇದಕ್ಕೂ ಹಿಂದೆ ಆದಂಥ ಎರಡು ಸಾವಿರದ ಎರಡು ಸಾವಿರದ ಇಸ್ವಿಯಲ್ಲಿ ಆದಂಥ ಪುನರ್ವಿಮರ್ಶೆಯಲ್ಲಿ ಇನ್ನೂ ಮೂವತ್ತು ಎಂಟು ತಿಂಗಳ ಬಾಕಿಯನ್ನು ನಮಗೆ ಉಳಿಸ್ಕೊಂಡಿದ್ದಾರೆ. ಕಳೆದ ನಾಲ್ಕು ವರ್ಷಗಳಿಂದ ಆ ಬಾಕಿ ಇದೆ. ಅದರ ಮೂವತ್ತೆಂಟು ತಿಂಗಳ ಬಾಕಿ ಬರಬೇಕು ಅನ್ನೋದು ಕೂಡ ನಮ್ಮ ಈ ಹೋರಾಟದ ಅಂಶಗಳಲ್ಲಿ ಒಂದು. ಇದ್ರ ಜೊತೆ ಜೊತೆಗೆ ಸಂಸ್ಥೆಯಲ್ಲಿ ಆರ್ಥಿಕ ಸೌಲಭ್ಯಗಳನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಆಗಬೇಕಾಗಿದೆ. ನಾವು ಶ್ರಮ ಶ್ರಮ ವಹಿಸಿ ದುಡಿಯುವಂಥ ವರ್ಗ ಇದು. ಆದಾಗ್ಯೂ ನಮಗಿಂತ ರಾಜ್ಯ ಮಟ್ಟದ ರಾಜ್ಯದಲ್ಲಿ ಇತರೆ ಇಲಾಖೆಗಳ ನೌಕರರಿಗೆ ಕಾರ್ಮಿಕರು ಹೋಲಿಸ್ಕೊಂಡಾಗ ಭಾಳ ಕಡಿಮೆ ಬರ್ತಾ ಇದೆ. ಇದನ್ನು ತುಲನೆ ಮಾಡಿ ಈ ಸಾರಿ ಇದನ್ನು ಸರಿಪಡಿಸುವಂಥ ನಿಟ್ಟಿನಲ್ಲಿ ನಮಗೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ಮೂವತ್ತೈದು ಪರ್ಸೆಂಟ್ ಹೆಚ್ಚಳದ ಬೇಡಿಕೆಯೊಂದಿಗೆ ನಾವು ಬೇಡಿಕೆಯನ್ನು ಕೊಟ್ಟಿರ್ತೀವಿ. ಈ ಬಗ್ಗೆ.